ನಾಯಕನಹಟ್ಟಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ದೇವಾಲಯ ಹಾಗೂ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಪವಿತ್ರತೆಗೆ ಕಳಂಕ ಮತ್ತು ಧಕ್ಕೆ ತರುತ್ತಿರುವವರ ಒಳಸಂಚಿನ ವಿರುದ್ಧ ತನಿಖೆ ಕೈಗೊಳ್ಳಬೇಕೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿ ಅಭಿಮಾನಿಗಳ ವೇದಿಕೆಯ ಸದಸ್ಯರು ಪಟ್ಟಣದ ನಾಡ ಕಚೇರಿಯ ಉಪ ತಹಶೀಲ್ದಾರ್ರವರಿಗೆ ಮಂಗಳವಾರ ಮನವಿಯನ್ನು ಸಲ್ಲಿಸಿದರು. ಅದಕ್ಕೂ ಮೊದಲು ನೂರಾರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತರು ಪಟ್ಟಣದ ವಾಲ್ಮೀಕಿ ವೃತ್ತದಿಂದ ಮೆರವಣಿಗೆ ಮೂಲಕ ನಾಡ ಕಚೇರಿಗೆ ತೆರಳಿದರು. ಇದೇ ವೇಳೆ ನಿವೃತ್ತ ಕೆಎಎಸ್ಎನ್ ರಘುಮೂರ್ತಿ ಮಾತನಾಡಿದರು. ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹಾಗೂ ಧರ್ಮಾಧಿಕಾರಿ ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಧಕ್ಕೆ ತರುವ ರೀತಿಯಲ್ಲಿ ಆಗುವಂತಹ ಘಟನೆ ನಡೆಯುತ್ತಿದೆ. ಈ ಘಟನೆಗಳನ್ನು ಖಂಡಿಸಿ ಇವತ್ತು ನಾಯಕನಹಟ್ಟಿ ಪಟ್ಟಣದಲ್ಲಿ ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ಸನಾತನ ಧರ್ಮ ಮತ್ತು ಹಿಂದೂ ಪರಂಪರೆಗೆ ಉತ್ತಮ ಸ್ಥಾನಮಾನವಿದೆ. ಭಾರತದಲ್ಲಿ ಭಗವದ್ಗೀತೆ ಬರೆದವರು ಶ್ರೀಕೃಷ್ಣ, ಶ್ರೀರಾಮಾಯಣ ಬರೆದವರು ಮಹರ್ಷಿ ವಾಲ್ಮೀಕಿ. ಭಗವದ್ಗೀತೆ ಮತ್ತು ರಾಮಾಯಣದ ಮೇಲೆ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೂ ಶ್ರದ್ಧೆ ಭಕ್ತಿ ಇದೆ. ಸಾವಿರಾರು ವರ್ಷಗಳಿಂದ ಈ ಭಾವನೆಗಳನ್ನು ಅನುಸರಿಸುತ್ತಾ ಬಂದಿದ್ದೇವೆ. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿಯನ್ನು ಪೂಜಿಸುತ್ತಾ ಬಂದಿದ್ದೇವೆ ಎಂದರು. ಇದೇ ವೇಳೆ ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆಯ MYT ಸ್ವಾಮಿ ಮಾತನಾಡಿದರು. ಕೆಲವು ದುಷ್ಟಶಕ್ತಿಗಳು ಧಾರ್ಮಿಕ ಕೇಂದ್ರಗಳನ್ನು ಗುರಿಯಾಗಿಸಿಕೊಂಡು ಅನಾಮಿಕ ವ್ಯಕ್ತಿ ತೋರಿಸುತ್ತಿರುವ ಸುಮಾರು 17 ಕುಣಿಯನ್ನ ತೋರಿಸುತ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸುಮಾರು 20 ಅಡಿ ಆಳದಲ್ಲಿ ಶವ ಸಂಸ್ಕಾರ ಮಾಡುವುದು ನಾವು ನೋಡಿ ಇಲ್ಲ. ಆದ್ದರಿಂದ ಇಂತಹ ಅಪಪ್ರಚಾರ ಮಾಡುವುದು ಕೈಬಿಟ್ಟು ಪುಣ್ಯಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿಗೆ ಸಹಕಾರ ನೀಡುವಂತೆ ಮನವಿ ಮಾಡಿದರು. ದೀನಾ ಭಗತ್ ಸ್ವಾಮೀಜಿ ಮಾತನಾಡಿದರು. ರಾಜ್ಯದಲ್ಲಿ ಪ್ರಸಿದ್ಧವಾಗಿರುವ ದೇವಸ್ಥಾನ, ಧಾರ್ಮಿಕ ಕೇಂದ್ರಗಳು ಗುರಿಯಾಗಿಸಿಕೊಂಡಿರುವವರು ಅಪಪ್ರಚಾರ ಮಾಡುವವರ ಬಗ್ಗೆ ಸರ್ಕಾರ ಮೌನವಾಗಿರುವುದು ಸರಿಯಲ್ಲ. ಹಿಂದೂ ಸನಾತನ ಧರ್ಮದ ಮೇಲೆ ಪೆಟ್ಟು ಕೊಡಬೇಡಿ ಎಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಇದೇ ವೇಳೆ ಪಟ್ಟಣದ ನಾಡ ಕಚೇರಿ ಉಪ ತಹಶೀಲ್ದಾರ್ ಬಿ ಶಕುಂತ್ಲಾ ಮಾತನಾಡಿದರು. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಸ್ಟೂರು ರುದ್ರಮುನಿ ಸ್ವಾಮೀಜಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿ ಅಭಿಮಾನಿಗಳಾಗಿರುವಂತಹ ಪಿ ಶಿವಣ್ಣ, ವೇಣು, ರಾಜು, ತ್ರಿಶೂಲ್, ಬಾಬು, ಎಟಿ ತಿಪ್ಪೇಸ್ವಾಮಿ, ನೂರಾರು ಭಕ್ತಾದಿಗಳು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಈ ಒಂದು ಪ್ರತಿಭಟನೆಯ ಕುರಿತು ಅವರ ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಹೇಳ್ಬಿಟ್ಟು ರಘುಮೂರ್ತಿ ಸಾಹೇಬ್ರಿಗೆ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಾವನೆಗಳಿಗೆ, ಅವರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯವರ ಬಗ್ಗೆ ಭಕ್ತಾದಿಗಳಿರುವಂತ ಭಾವನೆಗಳಿಗೆ ಧಕ್ಕೆ ತರುವ ರೀತಿಯಲ್ಲಿ ಆಗುವಂತ ಘಟನೆಗಳು ಏನ್ ನಡೀತಿದಾವೆ, ಈ ಘಟನೆಗಳನ್ನ ಖಂಡಿಸಿ ನಾವು ಇವತ್ತು ಏನು ಧರ್ಮಸ್ಥಳ ಭಕ್ತಾದಿಗಳ ಭಕ್ತ ಮಂಡಳಿಯ ವತಿಯಿಂದ ಇವತ್ತು ಈ ಒಂದು ಹಕ್ಕೊತ್ತಾಯದ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನಾಯಕನಹಟ್ಟಿ ಪಟ್ಟಣದ ಮತ್ತು ನಾಯಕನಹಟ್ಟಿ ಹೋಬಳಿಯ ಹಾಗೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಎಲ್ಲ ನಮ್ದು. ಏಕೆಂದ್ರೆ ಭಾರತೀಯ ಸನಾತನ ಸಂಸ್ಕೃತಿ ಮತ್ತು ಹಿಂದೂ ಪರಂಪರೆಗೆ ಒಂದು ವಿಶೇಷವಾದ ಸ್ಥಾನಮಾನ ಇದೆ. ಇವತ್ತು ಭಾರತದಲ್ಲಿ ಭಗವದ್ಗೀತೆಯನ್ನ ಬರೆದಂತರು ಶ್ರೀಕೃಷ್ಣ, ಶ್ರೀ ರಾಮಾಯಣ ಮಹಾಕಾವ್ಯವನ್ನ ಬರೆದಂತರು ವಾಲ್ಮೀಕಿಯವರು. ಇವತ್ತು ಶ್ರೀ ರಾಮಾಯಣ ಮಹಾಕಾವ್ಯ ಹಾಗೂ ಭಗವದ್ಗೀತೆ ಮೇಲೆ ಈ ನಮ್ಮ ಭಾರತ ದೇಶದಲ್ಲಿರುವಂತ ಎಲ್ಲರಿಗೂ ಅತೀವವಾದ ನಂಬಿಕೆ, ಭಕ್ತಿ, ಶ್ರದ್ಧೆ ಇದೆಲ್ಲದೂ ಕೂಡ ಇದೆ. ಸಾವಿರಾರು ವರ್ಷಗಳಿಂದ ಈ ಭಾವನೆಗಳನ್ನ ನಾವೆಲ್ಲರೂ ಕೂಡ ಅನುಸರಿಸ್ಕೊಂಡು ಈ ನಮ್ಮ ನೆಲದಲ್ಲಿ ನಾವು ಬಂದಿದ್ದೀವಿ. ಆಗ್ಲೇ ಅದಲ್ದಲೆ ಇವತ್ತು ನಮ್ದು ನಾಯಕನಹಟ್ಟಿ ಪಟ್ಟಣ ಒಂದು ದಶನುಂಗ್ಲಿ ಮಂಜುನಾಥ ಸ್ವಾಮಿಗೆ, ತಿಪ್ಪೇರುದ್ರ ಸ್ವಾಮಿಗೆ ನಾವೆಲ್ಲ ಹರಕೆ ಒಪ್ಪಿಸ್ತೀವಿ. ಮನೆಯಲ್ಲಿ ಒಂದು ಮಗು ಹುಟ್ಟಿದ್ರೆ ಮಂಜುನಾಥ ಸ್ವಾಮಿ, ತಿಪ್ಪೇರುದ್ರ ಸ್ವಾಮಿಗೆ ಹರಕೆ ಒಪ್ಪಿಸ್ತೀವಿ. ಹಾಗೇನೆ ಪ್ರತಿಯೊಂದು ಹಂತದಲ್ಲೂ, ಬದುಕಿನ ಪ್ರತಿಯೊಂದು ಹಂತದಲ್ಲೂ ನಮ್ಮಲ್ಲಿ, ನಮ್ಮ ನೆಲದ
ಅವಹೇಳನಕಾರಿಯಾಗಿರ್ತಕ್ಕಂಥ ಅವರ ಹೆಸರು ಕೆಡ್ತಕ್ಕಂಥ ಕಾರ್ಯಗಳು ನಡೀತಾ ಇದೆ. ಕೆಲವು ದುಷ್ಟಶಕ್ತಿಗಳು ಎಲ್ಲಿ ಹಿಂದೂ ಒಂದು ಧಾರ್ಮಿಕ ಕ್ಷೇತ್ರಗಳನ್ನೇ ಟಾರ್ಗೆಟ್ ಮಾಡಿದರೆ, ಪ್ರಪ್ರಥಮವಾಗಿ ಇವರಿಂದ ಏನನ್ನು ತಿರುಪತಿಯಲ್ಲಿ ಮಾಡಿದ್ರು. ತಿರುಪತಿಯಲ್ಲಿ ಲಾಡ್ನಲ್ಲಿ ಏನೋ ಬೇರೆ ಬೇರೆ ಬರೆಸ್ತಾ ಇದ್ದಾರೆ. ಅವ್ರಿಗೆ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೂ ಸುಮಾರು ಅವನ ಅನಾಮಧೇಯ ವ್ಯಕ್ತಿ ತೋರಿಸಿರ್ತಕ್ಕಂಥ ಸುಮಾರು 17 ಕುಣಿ 20 ಅಡಿ, ಎಲ್ಲರೂ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ 20 ಅಡಿ ಆಳದಲ್ಲಿ ತೆಗೆದು ಯಾವ್ದಾದ್ರು ಹೆಣ ಉಣ್ತಕ್ಕಂಥ ಪರಿಸ್ಥಿತಿ ಇದೆಯಾ? ಸುಮಾರು 20 ಅಡಿ ಆಳ ತೆಗೆದು ಸಮೇತ ನೋಡಿದ್ರು ಒಂದು ಸೊಳ್ಳೆ ಸಿಕ್ಕಿಲ್ಲ, ಯಾವುದೇ ತರ ಕುರುಹುಗಳು ಸಿಕ್ಕಿಲ್ಲ. ಆದ್ರೂ ಸಮೇತ ಕೆಲವು ದುಷ್ಟ ಶಕ್ತಿಗಳ ಒತ್ತಡಕ್ಕೆ ಮಣಿದು ಈಗ ಇನ್ನೂ ಸಮೇತ.
ಇವತ್ತು ಇಂತಹ ಆಪಾದನೆಗಳು ನಮ್ಮನ್ನ ಒಡೆದು ಆಳುವಂತಹ ಸಂಸ್ಕೃತಿ ಇವತ್ತಿಂದ ಬಂದಿಲ್ಲ. ಬ್ರಿಟಿಷರು ನಮ್ಮನ್ನ ಹೀಗೇನೆ ನಮ್ಮಲ್ಲೇ ಜಾತಿವಾರು, ಪಂಗಡಗಳವಾರು, ಧರ್ಮವಾರು ನಮ್ಮನ್ನ ಬೇರ್ಪಡಿಸಿ ಅವ್ರು ನಮ್ಮನ್ನೆಲ್ಲ ಆಳಿ ಹೋದ್ರು. ಹೋಗೋದು ಹೋದ್ರು, ಅವ್ರು ಅವರ ಒಂದು ಸಂಸ್ಕೃತಿಯನ್ನ ಬಿಟ್ಟು ಹೋದ್ರು. ಅದರ ಪಳಿವಳಿಕೆಗಳು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪುಣ್ಯಕ್ಷೇತ್ರ ಒಂದೇ ಅಲ್ಲ, ಪ್ರತಿ ದೇಶದ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿರುವಂತಹ ಪ್ರಸಿದ್ಧಿ ಇರುವಂತಹ ದೇವಸ್ಥಾನಗಳಾಗಿರ್ಲಿ, ಧಾರ್ಮಿಕ ಕೇಂದ್ರಗಳಾಗಿರ್ಲಿ, ಅಲ್ಲಿ ಸಾಮಾಜಿಕವಾಗಿ ಕಾರ್ಯಚಟುವಟಿಕೆ ಮಾಡುವಂತ ಇವತ್ತು ಸರ್ಕಾರವು ಮೌನವಾಗಿದೆ. ವ್ಯವಸ್ಥಿತವಾಗಿ ಎಲ್ಲಾ ರೀತಿಯ ಒಂದು ಪ್ರಚೋದನೆಗಳು ನಡೀತಾ ಇದೆ. ಹಾಗಾಗಿ ನಾವು ಬರೀ ಏನೋ ಹೇಳ್ಕೊಂಡು ಅಥವಾ ದುರಾಸೆಗೋಸ್ಕರ ಹಿಂದೂ ಧರ್ಮದ ಸನಾತನದ ಮೇಲೆ ಪೆಟ್ಟು ಕೊಡಬೇಡಿ. ನಾವು ಈ ವಿಷಯವಾಗಿ ಇದರಲ್ಲಿ ಕೂಡ ನಾವು ಫ್ರೀಡಂ ಪಾರ್ಕ್ ಅಲ್ಲೂ ಕೂಡ ನಾವು ಈ ಸಂದೇಶವನ್ನ ಕೊಟ್ಟಿದ್ದೀವಿ ನಾವು ಸರ್ಕಾರಕ್ಕೆ. ಹಾಗಾಗಿ ನಾವು ಹೇಳೋದೇನು ಅಂತ ಹೇಳಿದ್ರೆ, ನೀವು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಧರ್ಮ ಇಲ್ಲಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತಂತೇಳಿ ನಿಮಗೆ ಇಲ್ಲಿ ನೆಲೆ ಇಲ್ಲ ಅಂತಂದಾಗ ಇನ್ನು ಬೇರೆ ಇನ್ನೇನು ಉಳಿಯುತ್ತೆ? ನೀವೇನೇ.